ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಶ್ರೀ ಅಭಿನಂದನ ಗ್ರಂಥದ ಸಾರರೂಪದ ಅಧ್ಯಯನ. ಯಾರ ಬರಹವನ್ನು ಓದ್ತಾ ಇದ್ದೇವೆ ಈಗಂದ್ರೆ ಪುರೋಹಿತ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್ ಪು. ತಿ. ನ. ಅವರ ಶ್ರೇಷ್ಠ ಬರಹವನ್ನು. ಇವರ್ಯಾರು? ಕಳೆದ ಶತಮಾನದ ಮಹಾನ್ ಕವಿ, ಕನ್ನಡದ ಮಹಾನ್ ಕವಿ. ಅವರು ಬರೀತಾರೆ ಏನು ಅಂದ್ರೆ, ಬೇಂದ್ರೆಯವರ ಕವನಗಳು ಮನೆಮಾತಿನ ಕನ್ನಡವನ್ನು, ಜಾನಪದ ಕನ್ನಡವನ್ನು ಅವರ ರಚನೆಗಳಲ್ಲಿ ಕಾಣಬಹುದು. ಭಾಷೆ ಯಾವ ರೀತಿಯಾದರೂ ಕವನದ ಶ್ರೇಷ್ಠತೆಗೆ ಕೊರತೆಯಿಲ್ಲ. ಏಕೆಂದರೆ ಅವೆಲ್ಲ ದೀಪಾತ್ಮನ ಚಿದೂರ್ಜತೆಯ ಸ್ಫೂರ್ಜನಗಳು. ಬಂತಿದೋ ಶೃಂಗಾರ ಮಾಸ, ನನ್ನ ಹರಣ ನಿನಗೆ ಶರಣು ಮುಂತಾದ ಕವನಗಳು. ಬಂಧವಿರದೆ ಬಂಧುರ ಸ್ವಚ್ಛಂದ ಸುಂದರ ಎಂಬ ಬರಿ ಸಂಸ್ಕೃತವಾದರೂ ದೇಸಿ ಎನಿಸಿಕೊಳ್ಳುವ ಸಾಲುಗಳು. ಈ ರೀತಿಯೂ ಒಂದು ಬಗೆ ಸಂಸ್ಕೃತವಾದರೂ ಸಚ್ಚಿದಾನಂದ, ಕುಣಿಯೋಣು ಬಾರ, ಶ್ರಾವಣ ಬಂತು ಶ್ರಾವಣ ಬೆಳದಿಂಗಳ ನೋಡ ಮುಂತಾದ ಆಡು ನುಡಿಯ ಕೃತಿಗಳು. ಹುಬ್ಬಳ್ಳಿಯವ ಮುಗಿಲ ಮಾರಿಗೆ ರಾಗರಥಿಯ ನಂಜ ಏರಿತ್ತ ಎಂಬ ಜಾನಪದ ಶೈಲಿಯ ಕವನಗಳು. ವೈದಿಕ ಛಂದಸ್ಸಿನಂತೆ ಉದಾತ್ತ ಅನುದಾತ್ತ ಸ್ವರಿತಗಳನ್ನು ಸಾಮಗಾನದ ಸ್ತೋಭಗಳನ್ನು ಅನುಕರಿಸುವಂತೆ ತೋರುವ ಸ್ತುತಿರೂಪವಾದ ಗೀತೆಗಳು. ಹೀಗೆ ಛಂದೋಲಯಗಳಲ್ಲಿ ಅನೇಕ ತೆರೆದ ಮಾತುಗಳಲ್ಲಿ ಬೇಂದ್ರೆಯವರ ಕವಿತಾಲಹರಿ ಹೊರಹೊಮ್ಮಿ ಕೇಳುವವರ ಕಿವಿಯನ್ನು ಸೆರೆಹಿಡಿಯುತ್ತದೆ, ಚಿತ್ತವನ್ನು ಚಮತ್ಕೃತಿಯಿಂದ ಗೆಲ್ಲುತ್ತದೆ, ಹೃದಯವನ್ನು ರಸದಿಂದ ಸತ್ಕರಿಸುತ್ತದೆ. ಆಹಾ! ಅವರು ಬಳಸುವ ಭಾಷೆಯ ವಿವಿಧ ರೀತಿಗಳನ್ನು ನೋಡಿದರೆ ಮಾತಿಗಿಂತ ಅವುಗಳನ್ನು ಮುಂದೆ ನೂಕುವ ಮನಸ್ಸಿನ ಹದದಂತೆ ಅದರ ಸಾಮರ್ಥ್ಯ, ಅನುಭವ ವೈಪುಲ್ಯ, ವಿದ್ಯಾ ಪ್ರೌಢಿಮೆ, ಕಳಾವಂತಿಕೆ ಮತ್ತು ಕವನದ ಉಗಮಕ್ಕೆ ಪೂರ್ವಭಾವಿಯಾದ ಸದ್ಯದ ಪಡುಹದ ತೀವ್ರತೆ ಇವು ಆ ಕವನದ ನಿಷ್ಕೃತಿಯನ್ನು ನಿಶ್ಚಯಿಸುತ್ತವೆ. ಬೆಳಕು ಬಿದ್ದಂತೆ ಅವರ ಶ್ರೇಷ್ಠ ಕವನಗಳಲ್ಲಿ ವಜ್ರದ ಹೊಳಪಿದೆ. <laughs> ಬೆಳಕು ಬಿದ್ದಂತೆ ಅದರ ಬಣ್ಣ ಈಗ ನೀಲಿ, ಆಗ ಹಸಿರು, ಈಗ ಕಿತ್ತಳೆ, ಆಗ ಬರಿ ಬೆಳ್ಳನೆ ಕೋರೈಸುವ ಹೊಳಪು. ಲೋಕದ ಮೇಲೆ ಅಲೌಕಿಕ ಬೆಳಕು ಚೆಲ್ಲುವ ಕವನಗಳಿವು. ಮನುಷ್ಯನಿಗೆ ತಾನು ಆತ್ಮಶಾಲಿ, ಆನಂದಮಯ ಎಂಬುದನ್ನು ನೆನಪಿಸುವಂತಹವು. ಅಹಹ! ಬೇಂದ್ರೆಯವರ ಕವನಗಳನ್ನು ಓದಿ ಕೇಳಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ. ಕುರುಡು ಕಾಂಚಾಣ, ನಾನು ಬಡವಿ ಆತ ಬಡವ, ಪಾತ್ರಗಿತ್ತಿ ಪಕ್ಕ, ಏಕೋ ಕಾಣೆ ರುದ್ರ ವೀಣೆ ಮಿಡಿಯುತ್ತಿರುವುದು, ಯುಗಾದಿ, ಹೀಗೆ ಭೃಂಗದ ಬನ್ನೇರಿ ಬಂತು ಕಲ್ಪನಾ ವಿಲಾಸ. ಈ ಕವನವನ್ನು ಕೇಳಿದಾಗ ನನ್ನ ಮನಸ್ಸು ತತ್ತರಿಸಿತು, ಅರಿವು ಕೋರೈಸಿತು, ಮೈ ಝುಮ್ಮೆಂದಿತು. ಪುತಿನ ಬರೆಯುವಂಥ ಸಾಲುಗಳಿವು. <laughs> ಈ ಗಾಳಿಗೂ ಬಾಳೀವ ರೂವಾರಿಯನ್ನು ಕುರಿತು ನಾನೊಂದು ಸೊನೆಟ್ಟನ್ನು ಆಗ ಬರದೆ. ನನ್ನ ಅವರ ಆತ್ಮೀಯತೆ 40 ವರ್ಷಗಳಷ್ಟು ಹಳೆಯದು. ಕಾಲ ಈ ದೃಢತೆಯನ್ನು ಕೆಡಿಸಿಲ್ಲ. ಬೇಂದ್ರೆಗೆ ಜನ ಬೇಕು, ಅವರು ಸಹೃದಯರಾಗಿರಬೇಕು ಅಷ್ಟೇ. ನನ್ನ ಕೇಳ್ಮೆ ಅವರ ಕಾಣ್ಮೆಗೆ ಯಾವಾಗಲೂ ಎಂಬು. ನನ್ನ ಕವನಗಳಲ್ಲಿ ನಾನು ಅರ್ಥಕ್ಕೆ ಕುದಿದರೂ ಅವರ ಕವನಗಳಲ್ಲಿ ನಾನು ಅದನ್ನು ಹುಡುಕುತ್ತಾ ಹೋಗುವುದಿಲ್ಲ. ಹೋದ ವರ್ಷವೋ ಅವರ ಹಿಂದಿನದರಲ್ಲಿಯೋ ಬಾನುಲಿಯಲ್ಲಿ ಅವರು ರಚಿಸಿದ ನಿರ್ದೇಶಿಸಿದ ಗಣಪತಿಯ ಮೇಲಣ ಸಂಗೀತ ರೂಪಕವನ್ನು ಕೇಳಿ ಆ ಗೀತಗಳಿಗೆ ಬೆರಗಾದೆ. ಅವು ಆವಿರ್ಭವಿಸಿದಾಗ ಈ ತೆರೆಯದಲ್ಲದ ಯಾವುದೋ ಬೆಳಕು ಹೊಳೆದು ಹೋದಂತಾಯಿತು. ಹೀಗೆ ಬರ್ಕೋತ ಹೋಗ್ತಾರೆ. ಪುತಿನವರು ಸಾಕಷ್ಟು ಕವನಗಳನ್ನು ರಚಿಸಿದಾರಲ್ಲ, ಅವರ ಹರಿಕತೆ, ಶ್ರೀ ಹರಿಕತೆ, ಮಹಾಕಾವ್ಯ ಅವೆಲ್ಲ ಇದೆ. ಅವರ ಒಂದು ಕವನವನ್ನು ನಾವು ನನಗೆ ತಿಳಿದ ಮಟ್ಟಿಗೆ ಕಾಲೇಜಿನಲ್ಲಿ ಅದನ್ನು ಏನದು ಎಲ್ಲರೂ ಕೂಡಿ ಹಾಡ್ತೇವಲ್ಲ, ಆ ರೀತಿ ಹಾಡು ಹಾಡಿದ್ವಿ. ಅದ್ರ ಹೆಸರು, ಆ ಕವನದ ಹೆಸರು ಪಯಣಿಗರ ಹಾಡು, ಪುತಿನ ಅವ್ರದ್ದಿದು. <laughs> ಅದರ ಮೂರ ನುಡಿಯನ್ನು ನಾನು ಹಾಡ್ತೇನೀಗ. ಗುಡಿಯಾಚೆ ಗಡಿಯಾಚೆ ಗಿಡದಾಚೆಗೆ ಹೋಗೋಣ ಬನ್ನಿರೋ ಹೊಸನಾಡಿಗೆ, ಹೊಚ್ಚ ಹೊಸ ನೋಟಕ್ಕೆ ಅಚ್ಚ ಬಾಳಾಟಕ್ಕೆ ನೆಚ್ಚುಗೆಯ ಕೆಳೆಯರೇ ಹೊಸನಾಡಿಗೆ, ಹೋಗೋಣ ಬನ್ನಿರೋ ಹೊಸನಾಡಿಗೆ. ಇಂದು ಯಾದವಗಿರಿ ನಾಳೆ ಹಳೆಬೀಡು, ಮುಂದೆ ಜಗದಚ್ಚರಿ ಗೊಮ್ಮಟನ ಮೇಡು, ಕಡಲು ಕರೆಯಲು ಹಿರಿಯ ಕಮರಿಯ ನೆನಗೆವ, ಪ್ರಣಯ ರುದ್ರಯ ಕಂಡು ಸೋಜಿಗವ ಪಡೆವ. ಕಡೆಯ ನುಡಿ, ಗಿರಿಯಾಚೆ ಗಡಿಯಾಚೆ ಗಿಡದಾಚೆಗೆ ಹೋಗೋಣ ಬನ್ನಿರೋ ಹೊಸ ಸೀಮೆಗೆ, ಹೊಚ್ಚ ಹೊಸ ನೋಟಕ್ಕೆ ಅಚ್ಚ ಬಾಳಾಟಕ್ಕೆ ನೆಚ್ಚಿನ ನೇಹಿಗರೆ ಹೊಸ ಸೀಮೆಗೆ, ಹೋಗೋಣ ಬನ್ನಿರೋ ಹೊಸ ಸೀಮೆಗೆ. ಗ್ರೂಪ್ ಸಾಂಗ್ ಮಾಡಿದ್ವಿ ನಾವು. ಇದು ಅನಿಸ್ತದೆ ನನಗೆ ನೆನಪಿರುವಂಗೆ, ಮಸಕಾಗ್ಯದೀಗ, ಯಾವಾಗ ಏನು ಗ್ಯಾದ್ರಿಂಗ್ನಾಗಿರ್ಬೋದು. ಈಗ ಬೇಂದ್ರೆಯವ್ರ ಬಗ್ಗೆ ಅವ್ರು ಬರೀತಾ ಬರೀತಾ ಬೇಂದ್ರೆಯವರ ಚೈತನ್ಯದ ಓಟ ತರ್ಕ ಜಿಜ್ಞಾಸೆಗಳಿಗೆ ಸಿಗುವಂತಹದಲ್ಲ. ಅವು ಹಲವಾರು ರಚನೆಗಳು ಕೆರೆಯ ನೀರಿನ ತೆರೆ ಮುರಿವುಗಳ ಮೇಲೆ ಹರಿದಾಡುವ ಬೆಳಕಿನ ಗುಂಫನಗಳಂತಿವೆ. ನಮ್ಮ ಜನ ರಸಜ್ಞರು. ಬೇಂದ್ರೆ ಅತ್ಯಂತ ಜನಪ್ರಿಯ ಕವಿ. ಯಾರಿಗೂ ಹೇಳೋನು ಬ್ಯಾಡ ಎಂದು ಮಗುವಿನ ಮನಸ್ಸನ್ನು ಚಿತ್ರಿಸುವ ಕವನವನ್ನು ನಮ್ಮ ಯುವಕ ವೃಂದವನ್ನು ಹಾಡುವುದನ್ನು ಕೇಳಿದಾಗ ನನ್ನ ಮನಸ್ಸಿಗೆ ಎಷ್ಟೊಂದು ಉಲ್ಲಾಸವಾಯಿತು. ನಾ ಇದೇ ಹಾಡಿದ್ನಲ್ಲ, ಆ ಹಾಡು ಇದೇ ಸಾಲಿಂದು. <laughs> ಕರುಳಿನ ವಚನಗಳಿಗೆ ಸಾಟಿ ಯಾವುದ್ರಿ? ಹಾಂ, ಆದ್ಯರ ವಚನಗಳಿಗೇ ಹೋಗಬೇಕು. ನವ್ಯರು ತುಂಬ ಮೆಚ್ಚಿಕೊಳ್ಳುವ ಈ ವಚನಗಳ ಭಾಷೆಯೂ ಶಿಷ್ಟ ಭಾಷೆ. ದಾಸರ ಪದಗಳ ಭಾಷೆಗಿಂತ ಶ್ರೇಷ್ಠ ದರ್ಜೆಯದೋ. ಅಷ್ಟೇಕೆ, ಮೂರ್ತಿ ಮತ್ತು ಕಾಮಕಸ್ತೂರಿ ಎಂಬ ಸಂಗ್ರಹದಲ್ಲಿ ಬರುವ ಅವನು ಅವಳು ಎಂಬ ತುಣುಕುಗಳನ್ನು ನೋಡಿ ಬರೀ ಸನ್ನೆ ಮತ್ತು ಕೊನೆಯ ಪದದ ಅನುರಣನದಿಂದ ಸಾಗುವ ಈ ಪದ್ಯಗಳು ಎಷ್ಟೊಂದು ಮೋಹಕವಾಗಿವೆ.
ಒಂದು ಸಭೆಯಲ್ಲಿ ಬೇಂದ್ರೆಯವರು ಕವನವನ್ನು ವಾಚಿಸುತ್ತಿದ್ದಾಗ ನಾನು ಅವರ ಪಕ್ಕದಲ್ಲಿ ಕುಳಿತಿದ್ದೆ. ಸಭೆಯ ವ್ಯವಧಾನ ಸ್ವಲ್ಪ ಕಡಿಮೆಯಾದಂತೆ ನನಗೆ ತೋರಿತು. ಆಗ ಈ ಪದ್ಯಗಳನ್ನು ಓದಿರೆಂದು ನಾನು ಅವರಿಗೆ ಸೂಚಿಸಿದೆ. ಅವರು ಒಪ್ಪಿಕೊಂಡರು, ಓದತೊಡಗಿದರು. ಎಂಥ ವಾಚನ ಅದು! ಆ ಸನ್ನೆ, ಆ ಬೆರಳುಗಳ ವಿನ್ಯಾಸ, ಆ ಅಭಿನಯ, ಆ ಹೊಳಲಿನ ಪಿಸುನುಡಿ. ಸಭೆಯಲ್ಲಿ ವಿದ್ಯುತ್ ಸಂಚಾರವಾದಂತಾಯಿತು. ಒಳ್ಳೆ ನುರಿತ ಕಲೆಗಾರ ಬೇಂದ್ರೆ, ನುಡಿಗಾರ ಮಾತ್ರವಲ್ಲ, ನುಡಿಗಾರ ಮಾತ್ರವಲ್ಲ, ನುಡಿಗಾರ ಮಾತ್ರವಲ್ಲ. ಅದ್ಭುತ. ಮತ್ತೆ ನಾಳೆ.